ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಲಿವರಲ್ಲಿ ಗುಳ್ಳೆ ಗುಳ್ಳೆಗಳಾಗಿದ್ದರೆ ಅದನ್ನು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಗುಳ್ಳೆಗಳನ್ನು ಗುಳ್ಳೆಗಳನ್ನು ರಿಮೂವ್ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಡಾರ್ಕ್ ಬ್ಲೂ, ಆರೆಂಜು, ರೆಡ್. ಈ ಮೂರು ಕಲರಿಂದ ಲಿವರಲ್ಲಿ ಬೆಳೆದಿರೋ ಗುಳ್ಳೆಗಳನ್ನು ರಿಮೂವ್ ಮಾಡ್ಬೋದು. ಮೊದಲಾಗಿ ನಿಮ್ಮ ಎಡಗೈ ಎಡಗೈಯ ತೋರುಬೆರಳು ಎಡಗೈಯ ತೋರುಬೆರಳ ಬುಡ, ಇದು ಲಿವರ್ ಜಾಯಿಂಟ್. ಬುಡಕ್ಕೆ ಫಸ್ಟು ಡಾರ್ಕ್ ಬ್ಲೂ ಹಾಕ್ಬೇಕು. ಲಿವರ್ ಜಾಯಿಂಟ್ ಸುತ್ತ ಈ ಥರ ಫಸ್ಟು ಈ ಥರ ಡಾರ್ಕ್ ಬ್ಲೂ ಈ ರೀತಿ ಫಸ್ಟ್ ಡಾರ್ಕ್ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಆರೆಂಜ್ ಹಾಕ್ಬೇಕು. ಸೇಮ್ ಅದೇ ಥರನೇ ಅದೇ ಬೆರಳಿಗೆ ಜಂಡಿಗೆ ಅದ್ರ ಮೇಲ್ಗಡೆನೆ ಆರೆಂಜ್ ಈ ಥರ. ಈ ಥರ ಆರೆಂಜ್, ಅದ್ರ ಮೇಲ್ಗಡೆನೆ ಮತ್ತೆ ರೆಡ್. ಅದ್ರ ಮೇಲ್ಗಡೆ ಅದೇ ಜಂಡಿಗೆ ಅದ್ರ ಮೇಲ್ಗಡೆ ರೆಡ್ ಹಾಕ್ಬೇಕು. ಈ ರೀತಿ ಫಸ್ಟು ಡಾರ್ಕ್ ಬ್ಲೂ ಹಾಕ್ಬೇಕು, ಅದ್ರ ಮೇಲ್ಗಡೆ ಆರೆಂಜ್ ಹಾಕ್ಬೇಕು, ಅದ್ರ ಮೇಲ್ಗಡೆನೆ ರೆಡ್. ಈ ರೀತಿ ಡೈಲಿ ಹಾಕ್ತಾ ಬರ್ಬೇಕು. ಕಂಟಿನ್ಯೂ ಆಗಿ ನಿಮ್ಗೆ ಆ ಗುಳ್ಳೆ ಕಡಿಮೆ ಆಗೋವರೆಗೂ, ಗುಳ್ಳೆ ರಿಮೂವ್ ಆಗೋವರೆಗೂ, ಕಡಿಮೆ ಆಗೋ ಫುಲ್ ಕಡಿಮೆ ಆಗೋವರೆಗೂ ಈ ಜಂಟಿಗೆ ಹಾಕ್ತಾ ಬರ್ಬೇಕು. ನಿಮ್ಮ ಎಡಗೈಯ ತೋರು ಬೆರಳ ಮೂರನೇ ಜಾಯಿಂಟ್, ಅದು ಬುಡ, ಇದು ಮೂರನೇ ಜಾಯಿಂಟ್ ಅಂತಾರೆ. ಈ ಜಾಯಿಂಟಿಗೆ ಫಸ್ಟು ಡಾರ್ಕ್ ಬ್ಲೂ ಹಾಕ್ಬೇಕು, ಆನಂತರ ಆರೆಂಜು, ಆನಂತರ ರೆಡ್. ಈ ರೀತಿ ಹಾಕ್ತಾ ಬನ್ನಿ. ನಿಮ್ಮ ಲಿವರಲ್ಲಿರೋ ಗುಳ್ಳೆ ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ, ನಾರ್ಮಲ್ ಆಗಿ ಬರುತ್ತೆ. ಜೀರೋ ರಿಮೂವ್ ಆಗ್ಬಿಡುತ್ತೆ, ರಿಮೂವ್ ಆಗಿ ನಾರ್ಮಲ್ ಬರುತ್ತೆ. ಡೈಲಿ ಹಾಕ್ತಾ ಬರ್ಬೇಕು. ಅದು ಕಡಿಮೆ ಆಗೋರು ಪೂರ್ತಿ ಕಡಿಮೆ ಆಗೋವರೆಗೂ ಹಾಕಿ. ವಿಡಿಯೋವನ್ನು ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.